ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ Parvatvd. ನಾನು ನಿಮ್ಮ ನಾರಾಯಣ ಸ್ವಾಮಿ. ಈ ದಿನದ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಒಬ್ಬರು ಅತಿಥಿ ಇದ್ದಾರೆ. ಅವರು ಯಾರಪ್ಪ ಅಂದರೆ ಹತ್ತು ಹಲವಾರು ಚಿತ್ರಗಳಲ್ಲಿ ಪೋಷಕ ನಟನಾಗಿ ಮಿಂಚಿ ಹಾಗೂ ಕಿರುಚಿತ್ರಗಳನ್ನು ಕೂಡ ಅಭಿನಯಿಸಿ ಬಹಳ ಪ್ರಖ್ಯಾತನ್ನು ಪಡೆದಿರುವ ನಮ್ಮ ಮಂಡ್ಯದ ಕುವರ ಮಂಡ್ಯ ಸತ್ಯನವರು ನಮ್ಮ ಜೊತೆ ಇದ್ದಾರೆ. ಅವ್ರ ಜೊತೆ ಒಂದಷ್ಟು ಮಾತುಕತೆ. ನಮಸ್ಕಾರ ಸತ್ಯನ್ ಸರ್.
ನಮಸ್ಕಾರ ನಾರಾಯಣ ಸ್ವಾಮಿಯವರೇ.
ಸರ್, ತಮ್ಮ ವಾಸದ ದಿನಗಳು ಅಂದರೆ ಬಾಲ್ಯದ ದಿನಗಳು, ಹಾಗೆ ತಾವು ಹುಟ್ಟಿದ ಊರು, ಇದನ್ನು ನಮ್ಮ ವೀಕ್ಷಕರಿಗೆ ಹೇಳ್ಬೋದಾ?
ಖಂಡಿತ ಹೇಳ್ಬೋದು.
ಹ್ಞೂ
ನಾನು ಮಂಡ್ಯದಲ್ಲೇ ಹುಟ್ಟಿದ್ದು, ಮಂಡ್ಯದಲ್ಲೇ ಬೆಳೆದಿದ್ದು.
ಹಾಂ ಹಾಂ ಹಾಂ
ನಮ್ಮ ತಂದೆ ತಾಯಿಯವರು 50 ವರ್ಷಗಳ ಹಿಂಭಾಗ ಇಲ್ಲೇ ಮಂಡ್ಯದಲ್ಲೇ ಇದ್ದರು.
ಹಾಂ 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 ಹೌದು.
ಅನಂತರ ಬೆಂಗಳೂರಿಗೆ ಶಿಫ್ಟ್ ಆದಮೇಲೆ ನಾನು ಬೆಂಗಳೂರಿಗೆ ತಂದೆ ತಾಯಿ ಜೊತೆಲಿ ಹೋದೆ.
ಹಾಂ ಹಾಂ ಹಾಂ
ಅನಂತರ 5ನೇ ಕ್ಲಾಸ್ಗೆ ಮತ್ತೆ ಮಂಡ್ಯಕ್ಕೆ ನಮ್ಮ ತಾತ ಅಜ್ಜಿ ಇಲ್ಲಿದ್ದರು.
ಹಾಂ ಹಾಂ
ಅಂದರೆ ಅಶ್ವಥ್ ನಾರಾಯಣ್ ಬಾಗ್ ಅಂತ ನಮ್ಮ ತಂದೆಯವ್ರ ತಂದೆ ತಾಯಿ ಇದ್ದರು.
ಹಾಂ ಹಾಂ ಹಾಂ.
ಆವಾಗ ಒಬ್ಬನೇ ಮಗ ನಮ್ಮ ತಂದೆಗಾದ್ರಿಂದ ಮಕ್ಕಳಿರಲ್ಲ ಅಂದ್ಬಿಟ್ಟು ಏನು
ನಿಮ್ಮ ಪುಟಾಣಿಗಳ ಭವಿಷ್ಯಕ್ಕೆ ಅತ್ಯುತ್ತಮ ವೇದಿಕೆ ಫಸ್ಟ್ ಕ್ರೈ ಇಂಟೆಲಿಟಾಟ್ಸ್. 21ನೇ ಶತಮಾನದಲ್ಲಿ ಎಲ್ಲವೂ ವೇಗ. ಮಕ್ಕಳ ಬಾಲ್ಯದ ಬೆಳವಣಿಗೆಯೇ ಅವರ ಭವಿಷ್ಯದ ಪ್ರಮುಖ ಅಂಗ. ಮಕ್ಕಳ ಮನಸ್ಸು ವಿಕಾಸಗೊಳ್ಳಲು ಅಗತ್ಯ ಇರುವ ಎಲ್ಲ ತರಬೇತಿಗಳನ್ನು ಮನಮುಟ್ಟುವಂತೆ ನೀಡಲು ಸಮರ್ಪಕ ಶಿಕ್ಷಕರೊಂದ ನಮ್ಮಲ್ಲಿದೆ. ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸುವುದೇ ನಮ್ಮ ಆದ್ಯ ಕರ್ತವ್ಯ. ನಮ್ಮಲ್ಲಿ ಪ್ರತಿ ಮಕ್ಕಳ ಮೇಲೆ ತೀವ್ರ ನಿಗಾ ಇಡಲಾಗುವುದು. CCTVಯನ್ನು ಅಳವಡಿಸಲಾಗಿದೆ. ನಿಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯ ರೂಪಿಸುವ ಬಗ್ಗೆ ನೀವು ಯೋಚಿಸ್ತಿದ್ದೀರಲ್ವಾ? ತಡೆ ಯಾಕೆ? ಬನ್ನಿ First Cry Intellitats pre school day care. ಅದೆಲ್ಲಿದೆ ಅಂತೀರಾ? ಇಲ್ಲೇ ಮಂಡ್ಯದ ಅಶೋಕನಗರದ ಮೊದಲನೇ ಕ್ರಾಸ್ನಲ್ಲೇ ಇದೆ, ಮಲ್ನಾಡ್ ಹೋಟೆಲ್ ಪಕ್ಕ. ಸಂಪರ್ಕಿಸಿ ನಮ್ಮ ಮೊಬೈಲ್ ನಂಬರ್ 9035275999.
ಮಾಡಿದ್ರು, ಜೊತೇಲಿರಲಿ ಅಂತ ಅಂದ್ಬಿಟ್ಟು ನಾನು 5ನೇ ಕ್ಲಾಸ್ಗೆ ಇಲ್ಲಿ ಕರ್ಕೊಂಡು ಬಂದು ನ್ಯೂ ಮಿಡ್ಲ್ ಸ್ಕೂಲಲ್ಲಿ ನನ್ನ ಓದನ್ನು ಪ್ರಾರಂಭ ಮಾಡಿದೆ.
ಹಾಂ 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 ಓದಿದ್ರಿ, ಪ್ರಾರಂಭ ಮಾಡಿದ್ರಿ. ಅದಾದ ನಂತರ ಪ್ರಾರಂಭ ದಿನಗಳಲ್ಲಿ, ಆ ನಂತರದಲ್ಲಿ ಪ್ರೌಢಶಾಲೆ ಹಾಗೂ ಕಾಲೇಜಿನ ದಿನಗಳನ್ನು ಕೂಡ ನೀವು ನಮ್ಮ ವಿವರಣೆ.
ನೋಡಿ, ನಾನು ಹೇಳಿದ್ನಲ್ಲ, ನ್ಯೂ ಮಿಡ್ಲ್ ಸ್ಕೂಲಲ್ಲಿ ಓದಿ ನಂತರ ನಾನು ಹೈಸ್ಕೂಲ್ಗೆ ಮುನ್ಸಿಪಲ್ ಹೈಸ್ಕೂಲಿಗೆ ಸೇರಿಕೊಂಡೆ.
ಹಾಂ, ಸರಿ.
8, 9, 10ನೇ ಕ್ಲಾಸ್ SLC ತನಕ ನಾನು ಮುನ್ಸಿಪಲ್ ಹೈಸ್ಕೂಲಲ್ಲಿ ಓದಿ ಅನಂತರ ನಾನು PUCನ PES ಕಾಲೇಜಲ್ಲಿ ಮಾಡಿದೆ.
ಹಾಂ ಹಾಂ
PES ಕಾಲೇಜಲ್ಲಿ BCom ತನಕ ಓದಿ BComನ ಪದವಿನ ಮುಗಿಸ್ಕೊಂಡೆ.
ಹಾಂ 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 ಹಾಂ.
ಆಗ ಬಹಳ ಚಟುವಟಿಕೆಗಳನ್ನು ನಾನು ತೊಡಗಿಸ್ಕೊಂಡಿದ್ದೆ ಅಂತೇಳಿ.
ಓ, ಅಂದರೆ ಶಾಲಾ ಕಾಲೇಜು ದಿನಗಳಲ್ಲಿ ನೀವು ಸಾಂಸ್ಕೃತಿಕ ಚಟುವಟಿಕೆಗಳು ಕೂಡ ಭಾಗವಹಿಸಿದ್ರಿ ಅಂತ ಹೇಳ್ತಾ ಇದ್ದೀರಿ.
ಖಂಡಿತ ಸಾಂಸ್ಕೃತಿಕ ಚಟುವಟಿಕೆ ಅಂತಂದರೆ ನನಗೆ ಮೊದಲಿನಿಂದನೂ ಈ ನಾಟಕದ ಹುಚ್ಚಿತ್ತು.
ಎಸ್. ಹಾಂ. ಓ,
ಈ ಗೆಳೆಯರ ಬಳಗ ಅಂತ ಮಂಡ್ಯದಲ್ಲಿ PES ಕಾಲೇಜಲ್ಲಿ ಇತ್ತು.
ಹಾಂ ಹಾಂ ಹಾಂ.
ಆಗ ಮೋಹನ್ ರಾಜ್ ಸಾರು, ಆಮೇಲೆ ಲೈಬ್ರರಿ ಶಿವರಾಮ್ ಅವರು, ನಮ್ಮ ಜಯಪ್ರಕಾಶ್ ಗೌಡರು ಲೆಕ್ಚರರ್ ಆಗಿದ್ದರು ನಮಗೆ.
ಎಸ್ ಎಸ್. ಲೈಬ್ರರಿ. ಹಾಂ ಹಾಂ ಹಾಂ. ಜಯಪ್ರಕಾಶ್ ಗೌಡ್ರು. ಹಾಂ ಹಾಂ. ಹೌದೌದು. ಹಾಂ
ಅವರೆಲ್ಲನೂ ಈ ನಾಟಕ ತಂಡನ ಇಟ್ಕೊಂಡು PS ಕಾಲೇಜಲ್ಲಿ ಮತ್ತು ಎಲ್ಲ ಕಲಾಮಂದಿರಗಳಲ್ಲೆಲ್ಲ ಅಭಿನಯಿಸಿದರು.
ಹ್ಞೂ ಹ್ಞೂ ಹ್ಞೂ
ಆವಾಗ ನಾನು, ಮಂಡ್ಯ ರಮೇಶ್ ಅವರು, ಆಟೋ ಪ್ರಕಾಶ್ ಇವರೆಲ್ಲ ಅವಾಗ ನಾವು ಚಿಕ್ಕ ಹುಡುಗರು, PUC ಓದ್ತಿದ್ದವರು.
ಹ್ಞೂ ಓ ಹಾಂ, ಆಟೋ ಹಾಂ ಹಾಂ, PUC ಓದ್. ಹಾಂ
ನಮಗೇನು ಮುಖ್ಯ ಪಾತ್ರನ ಯಾರೂ ಕೊಡ್ತಾ ಇರಲಿಲ್ಲ, ಸಣ್ಣ ಪುಟ್ಟ ಪಾತ್ರ ಮಾಡೋರು.
ಹಾಂ
ಅಲ್ಲಿಂದ ನನಗೆ ಕಲೆ ಹುಚ್ಚಿಡ್ಕೊಂಡು ನಾ ಹಲವಾರು ನಾಟಕಗಳನ್ನ, ಪೌರಾಣಿಕ ನಾಟಕಗಳಲ್ಲಿ, ಸಾಮಾಜಿಕ ನಾಟಕಗಳಲ್ಲಿ ಅದನ್ನು ಮಾಡ್ಕೊಂಡು ಬಂದೆ.
ಹಾಂ ಹಾಂ ಓ ಹಾಂ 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 ಅಭಿನಯಿಸ್ತಾ ಬಂದ್ರಿ. ಹಾಂ, ಆ ಥರ ಅಭಿನಯಿಸ್ತಾ ನೀವು ಆ ನಂತರ ನೀವು ಕಿರುತೆರೆಗೆ ಹೋದ್ರ ಹಿರಿತೆರೆಗೆ ಹೋದ್ರ ಅಂತ?
ಇಲ್ಲ, ನಾನು ಈ ರೀತಿಯಾಗಿ ಹೋದೆ. ಹೇಗೆ ಅಂತಂದರೆ, ಈ ಸಾಯಿ ಪ್ರಕಾಶ್ರವರು ಒಂದು ಸ್ವರ್ಣ ಸಂಸಾರ ಅಂತ ಒಂದು ಸಿನಿಮಾನ ಅನೌನ್ಸ್ಮೆಂಟ್ ಮಾಡಿದರು.
ಹಾಂ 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 ಹಾಂ
ನಮ್ಮ ತಂದೆ ಏನು ಮಾಡೋರು ಅಂದರೆ, ಈ ಶುಕ್ರವಾರ ಶುಕ್ರವಾರ ಚಿತ್ರದ ಮಂಜರಿ ಬರ್ತಿತ್ತಲ್ಲ ಪೇಪರಲ್ಲಿ, ಅಲ್ಲಿ ಯಾವ ಸಿನಿಮಾ ಪ್ರಾರಂಭ ಆದ್ರೂ ನಮ್ಮ ತಂದೆ ಹೇಳೋರು, ನೋಡೋ ಇದಕ್ಕೆ ಹೋಗು, ಟ್ರೈ ಮಾಡು ಅಂತ.
ಚಿತ್ರಮಂಜರಿ ಬರ್ತಾಯಿತ್ತು ಶುಕ್ರವಾರ. ಹಾಂ ಹಾಂ ಹಾಂ
ಹಾಗಾಗಿ ನನಗೆ ಸಾಯಿ ಪ್ರಕಾಶ್ರವರು ಮೊದಲು ನನ್ನ ಚಿತ್ರರಂಗಕ್ಕೆ ಪರಿಚಯ ಮಾಡಿಕೊಟ್ರು.
ಹಾಂ ಹಾಂ ಹಾಂ
ಸ್ವರ್ಣ ಸಂಸಾರ, ಕಿತ್ತೂರಿನ ಹುಲಿ, ಗೋಲ್ಮಾಲ್ ರಾಧಾಕೃಷ್ಣ, ಆಮೇಲೆ ರೌಡಿ MLA, ಮುದ್ದಿನ ಮಾವ, ಸುಮಾರು ಸಾಯಿ ಪ್ರಕಾಶ್ ಅವರ ಚಿತ್ರಗಳಲ್ಲಿ ಒಂದು 10-15 ಚಿತ್ರಗಳಲ್ಲಿ ಮಾಡಿದ್ದೀನಿ.
ಹಾಂ ಹಾಂ ಹ್ಞೂ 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 ಹಾಂ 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 ಓ
ಹಾಗೆ ಅನಂತರ ಅವರ ಜೊತೆಯಲ್ಲೇ ಬಿ ರಾಮಮೂರ್ತಿಯವರು, ಅವರು ನನಗೆ ಭಾಳ ಹೀರೋ ಅಂತ ಒಂದು ಟೈಗರ್ ಪ್ರಭಾಕರ್ ಅವ್ರ ಮಗ ವಿನೋದ್ ಪ್ರಭಾಕರ್ ಬಂತು, ಅದರಲ್ಲೊಂದು ಮುಖ್ಯ ಪಾತ್ರನ ಕೊಟ್ಟರು.
ಹಾಂ, ಬೀರಾಮೂರ್ತಿ. ಹಾಂ ಹಾಂ ಓ ಹೌದಾ?
ಹಾಗಾಗಿ ಅವರು ನಮ್ಮ ಬಿ ರಾಮಮೂರ್ತಿಯವ್ರದ್ದು ಒಂದು 8-10 ಸಿನಿಮಾಗಳಲ್ಲಿ ಮಾಡಿದೆ.
ಓ
ಅನಂತರ ನಾನು ಕಿರುತೆರೆಗೆ ಬಂದೆ.
ಕಿರುತೆರೆ,
ಬೆಸುಗೆ, ಅಲ್ಲ ಬದುಕು, ಹಾಗಾಗಿ ಸುಮಾರು ಸೀರಿಯಲ್ಗಳಲ್ಲಿ ಅವುಗಳ ಅಭಿನಯಿಸ್ತಾ ಬಂದೆ.
ಬದುಕು. ಹ್ಞೂ ಹ್ಞೂ ಹಾಂ, ಅಭಿನಯ. ಸರ್, ಈಗ ನಮ್ಮ ವೀಕ್ಷಕರಿಗೆ ನೀವು ಹಿರಿತೆರೆಯಲ್ಲಿ ಖ್ಯಾತ ನಿರ್ದೇಶಕ ಸಾಯಿ ಪ್ರಕಾಶ್ ಅವರು 100 ಚಿತ್ರಗಳನ್ನು ನಿರ್ದೇಶನ ಮಾಡಿರೋರು. ಅವರ ಗರಡಿನಲ್ಲಿ ನೀವು ಮಾಡಿದ್ದೀರಿ ಅಂದರೆ ನಿಜವಾಗ್ಲೂ ಕೂಡ ಹೆಮ್ಮೆ ಪಡುವಂಥ ವಿಚಾರ.
ಹೌದೌದು, ಒಂದು ರೀತಿ ಗಾಡ್ ಫಾದರ್ ಅಂದರೆ ನನಗೆ ಬಿ ರಾಮಮೂರ್ತಿಯವರು ಮತ್ತು ಸಾಯಿ ಪ್ರಕಾಶ್ ಅವರೇ.
ಸಾಯಿ ಪ್ರಕಾಶ್ ಅಲ್ಲ, ನಮ್ಮ ವೀಕ್ಷಕರಿಗೆ ನಾನು ಏನು ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ ಅಂದರೆ, ನೀವು ಆ ಹಿರಿತೆರೆಯಲ್ಲಿ ಅಷ್ಟು ಅಮೋಘವಾಗಿ ಮಿಂಚಿದ್ದೀರಿ. ಅದರದ್ದು ಯಾವುದಾದ್ರು ನಿಮಗೆ ತುಂಬ ಮೆಚ್ಚಿನದಾದ ಒಂದು ಸೀನ್ನ ನೀವು ನಮ್ಮ ಜೊತೆ ಹಂಚ್ಕೋಬೋದಾ?
ನಾನು ಸ್ವರ್ಣ ಸಂಸಾರದಲ್ಲಿ ಒಂದು ಕ್ಲರ್ಕ್ ಪಾತ್ರ ಮಾಡಿದೆ.
ಹ್ಞೂ ಹ್ಞೂ
ಇವತ್ತು ಬ್ಯಾಂಕ್ ಜನಾರ್ದನ್ ಅವರು ಮತ್ತು ಉಮೇಶ್ರವರು ಇವರುಗಳ ಜೊತೆಯಲ್ಲಿ ಒಂದು ಕಾಮಿಡಿ ಪಾತ್ರದಿಂದ ಅಲ್ಲಿಂದ ನಾನು ಪ್ರಚಲಿತನಾದೆ.
ಹ್ಞೂ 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 ಹಾಂ
ಅನಂತರ ಬರ್ತಾ ಬರ್ತಾ ಏನು ಮಾಡಿದ್ವಿ, ನಮ್ಮ ತಾತ ಅಂದರೆ ನಮ್ಮ ಚಿಕ್ಕ ತಾತ KS ಅಶ್ವತ್ಥರವರು, ಅಂದರೆ ನಮ್ಮ ತಾಯಿಯವರ ಅಣ್ಣ, ಅವರು ಈಗಿನ ಕರೋನಾ ಅಂತ ಏನು ಬರುತ್ತೆ, ಆಗ ಪ್ಲೇಗು ಕಾಲ್ರಾ ಅಂತ ಬರ್ತಿತ್ತು.
ಹಾಂ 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 ಓ ಹಾಂ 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 ಹಾಂ
ಆಗ ಅವರು ಕಾಲುವಾದರು.
ಹಾಂ
ಅನಂತರ ನಮ್ಮ ತಾಯಿ ತಂಗಿ ಇಬ್ಬರು ಸಣ್ಣ ಸಣ್ಣ ಮಕ್ಕಳು, ಒಬ್ಬರು 2 ವರ್ಷ, ಒಬ್ರಿಗೆ 4 ವರ್ಷ.
ಹಾಂ ಹಾಂ
ಇದೇ ರೀತಿ ಮಕ್ಕಳಿದ್ದಾಗ ಅಶ್ವತ್ಥರವರು ಅಣ್ಣನ ಮಕ್ಕಳು ಅಂತೇಳಿ ಪ್ರೀತಿಯಿಂದ ಕರ್ಕೊಂಡು ಬಂದು ಅವರೇ ಸಾಕಿ ಸಲಹೆ ಮಾಡಿ ಮದುವೆನೂ ನಮಗೆ ಮಾಡಿಕೊಟ್ರು.
ಹಾಂ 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 ಹಾಂ
ಹಾಗೆ ನಮಗೆ ಅವರು KS ಅಶ್ವತ್ಥರವರು ನಮಗೆ ಚಿಕ್ಕ ತಾತ ಆಗಬೇಕು.
ಚಿಕ್ಕ ತಾತ.
ಬಟ್ ಅವರು ನಮ್ಮನ್ನು ಯಾವತ್ತೂ ಚಿಕ್ಕ ತಾತ ದೊಡ್ಡ ತಾತ ಅಂತ ನೋಡೇ ಇಲ್ಲ, ಪ್ರೀತಿಯಿಂದ ಮಾಡಿದ್ದಾರೆ.
ಹಾಂ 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 ಹ್ಞೂ
ಅವರು ಕಾಲವಾದ ನಂತರ ನಮ್ಮ ಸೋದರ ಮಾವ, ಅಂದರೆ ಮಾವ ಆಗಬೇಕಾದಂಥ ಶಂಕರ್ ಅಶ್ವಥ್ರವರು ನಮಗೆ ಆ ಸ್ಥಾನದಲ್ಲಿ ಕೂತು ನಮಗನ್ನೆಲ್ಲ ಆರೈಸಿ ಬೆಳೆಸಿ ಪೂರೈಸ್ತಿದ್ದಾರೆ ಅವರು ಸಹ.
ಸೋದರ ಮಾವ. ಹಾಂ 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 ಹಾಂ
ಹಾಗಾಗಿ ನಮ್ಮದೆಲ್ಲ ಕಲಾವಿದರ ವಂಶ ಅಂದರೆ ಈ ನಮ್ಮ ತಂದೆಯವ್ರ ತಂದೆ ಅಶ್ವಥ್ ನಾರಾಯಣ್ ಭಾಗವತರು ಅಂತ ಹರಿಕತೆ ದಾಸರು.
ಹಾಂ ಹ್ಞೂ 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 ಓ.
ಹರಿಕತೆಗಳನ್ನ ಗುರುರಾಜ್ ನಾಯ್ಡು ಕಾಲದಲ್ಲಿ ಅವರು ಹರಿಕತೆಗಳನ್ನ ಮಾಡ್ತಿದ್ರು. ನಮ್ಮ ತಂದೆಯವರು ಅಷ್ಟೇ ಬಹಳ ಚೆನ್ನಾಗಿ ಹಾಡು ಹೇಳ್ತಿದ್ರು, ಹಾಡುಗಾರರು, ಸಂಗೀತ ವಂಶ.
ಹಾಂ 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 ಹಾಗಾದ್ರೆ ಹಾಂ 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 ಹಾಂ
ಹಾಗಾಗಿ ನಮ್ಮದೆಲ್ಲ ಒಂದು ಸ್ವಲ್ಪ ಕಲಾವಿದರು ವಂಶದಿಂದಲೇ ಬಂದಿದ್ದೀವಿ ಅಂತ ಹೇಳ್ಬೋದು.
ಕಲಾವಿದರ ಅಂಶ. ಹಾಂ, ಭಾಳ ಖುಷಿಯಾದ ವಿಚಾರ ನೋಡಿ ವೀಕ್ಷಕರೇ. ನಿಜವಾಗ್ಲೂ ಕೂಡ ನಮ್ಮ ಮಂಡ್ಯ ಸತ್ಯನವರು ಕೆ.ಎಸ್. ಅಶ್ವಥ್ ಪ್ರಖ್ಯಾತ ನಟರು, ಪೋಷಕ ನಟರು, ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್ ಅವರಿಗೆಲ್ಲ ತಂದೆ ಪಾತ್ರಗಳಲ್ಲಿ ಅಭಿನಯಿಸಿ ಬಹಳ ಪ್ರಖ್ಯಾತಿಯನ್ನು ಪಡೆದಿರುವಂಥ ನಮ್ಮ ಹೆಮ್ಮೆಯ ನಟ ಕೆ.ಎಸ್. ಅಶ್ವಥ್ರವರ ಮೊಮ್ಮಗ. ನಿಜವಾಗ್ಲೂ ಕೂಡ ಅವ್ರಿಗೆ ನಮ್ಮ ವಾಹಿನಿಯಿಂದ ನಮಸ್ಕಾರ ತಿಳಿಸ್ತಾ ಮುಂದುವರೆದು, ನೀವು ಕಿರುಚಿತ್ರ, ಕಿರುತೆರೆ ಆಯಿತು, ಹಿರಿತೆರೆ ಆಯಿತು, ಕಿರುಚಿತ್ರಗಳಲ್ಲೂ ಕೂಡ ನೀವು ನಟನೆ ಮಾಡಿದಿರಿ ಅಂತ ಕೇಳ್ಪಟ್ಟಿದ್ದೀವಲ್ಲ.
ನಮಸ್ಕಾರ. ಕಿರುಚಿತ್ರ
ಐಮೋಟ್ learning centre registered, Shri Sai electronics showroom ಎದುರುಗಡೆ, 102 ರಸ್ತೆ, Mandya. BSc agri practical examination ತರಬೇತಿ 2024-25. BSc agri ತರಗತಿಗಳು, ವೆಟರ್ನರಿ, ಫಾರೆಸ್ಟ್ರಿ, ಹಾರ್ಟಿಕಲ್ಚರ್, ಅಗ್ರಿಕಲ್ಚರ್. ಬೇಕಾಗುವ ದಾಖಲಾತಿಗಳು: ವ್ಯವಸಾಯ ದೃಢೀಕರಣ ಪತ್ರ, ವಂಶವೃಕ್ಷ, ಅಫಿಡವಿಟ್. ಏಪ್ರಿಲ್ 18ರಿಂದ ನಡೆಯುತ್ತವೆ. ಸಂಪನ್ಮೂಲ ವ್ಯಕ್ತಿ ರವಿಕಿರಣ್ ರವರಿಂದ.
ಹೇಗೆ ಬಂತು ಅಂದರೆ, ಈ ನಮ್ಮ ಮೊನ್ನೆ ಈಗೊಂದು 3 ವರ್ಷದ ಕೆಳಗಡೆ ಕರೋನಾ ಅಂತ ಬಂತಲ್ಲ, ಆ ಕರೋನಾ ಅಂತ ಬಂದಾಗ ಮನೇಲೇ ಇದ್ವಿ.
ಹಾಂ ಹಾಂ ಕರೋನಾ. ಹಾಂ
ನನ್ನ ಸ್ನೇಹಿತ ಈ ಜನಾರ್ದನ ಕೊಂಡ್ಲಿ ಅಂತ, ಅವರು ಒಳ್ಳೆ ರೈಟ್ರು.
ಹಾಂ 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 ಹಾಂ
ಅವನೇನು ಮಾಡ್ದ, ಅವನು ನಾನು ಬೆಳಗಾಗೆದ್ದು ವಾಕ್ ಮಾಡ್ಕೊಂಬಂದು ಭೇಟಿ ಆಗ್ತೀವಿ, ಎಲ್ಲೂ ಹೋಗಂಗಿಲ್ವಲ್ಲ, ಮನೆ ಹತ್ರ ಭೇಟಿ ಮಾಡ್ತಿದ್ವಿ.
ಹಾಂ ಹಾಂ ಕರೆಕ್ಟ್.
ಆಗೇನು ಮಾಡಿದ್ವಿ ಅಂದರೆ, ಸುಮ್ಮನೆ ಕೂತ್ಕೊಳ್ಳೋ ಬದಲು ಒಂದು ಕೆಲಸ ಮಾಡೋಣ ಕಣೋ, ಒಂದು ಮೊಬೈಲಲ್ಲೇ ಒಂದು ಯಾಕೆ ಕಿರುಚಿತ್ರ ಥರ ತೆಗಿಬಾರ್ದು ಅಂತೇಳಿ ಒಂದು ಮೊದಲು ಈ ಕರೋನಾ ಬಗ್ಗೆನೇ ಒಂದು ಶಾರ್ಟ್ ಮೂವಿ ಮಾಡಿದ್ವಿ.
ತೆಗಿಬಾರ್ದು. ವಾವ್.
ಆಮೇಲೆ ಒಂದು 2-3, ಯಾಕೆಂದರೆ ಅವಾಗ ಭಯ ನಮಗೆ, ಕ್ಯಾಮ್ರಾ ಗಿಮ್ರೆಲ್ಲ ಇಟ್ಟರೆ ಎಲ್ಲಿ ಪೊಲೀಸರು ಕದ್ಕೊಂಡೋಗಿ ಅಂದರೆ ಎತ್ಕೊಂಡು ಹೋಗ್ಬಿಡ್ತಾರೋ, ಆವಾಗ ಅದನ್ನು ಬಿಡಿಸ್ಕೊಂಬರೋದು ಹೇಗೆ ಅಂತ ಯೋಚನೆ ಮಾಡಿ ನಾವಾಗ ದೊಡ್ಡ ಕ್ಯಾಮ್ರಾ ಉಪಯೋಗಿಸಲ್ಲ, ಒಂದು 3-4 ಕಿರುಚಿತ್ರನ ನಾವು ಮೊಬೈಲಲ್ಲೇ ಮಾಡಿದ್ವಿ.
ಎತ್ಕೊಂಡೋಗ್ಬಿಡ್ತಾರೋ. ಹಾಂ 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 ಹಾಂ
ಅನಂತರ ದಿನಗಳಲ್ಲಿ ಅದನ್ನು ಇಂಪ್ರೂವ್ ಮಾಡಿಕೊಂಡು ನಾವು ಇದುವರೆಗೂ 20 ಕಿರುಚಿತ್ರಗಳನ್ನ ಮಾಡಿದ್ವಿ.
ವಾವ್.
ಇನ್ನು 5 ಕಿರುಚಿತ್ರ ನಮ್ದೇನೆಂದರೆ ಒಂದು ಸಮಾಜಕ್ಕೆ ಒಂದು ಮೆಸೇಜ್ ಕೊಡುವಂಥ ಕಿರುಚಿತ್ರಗಳು ಹೊರತು ಬೇರೆ ಅನ್ಯ ಥರದ್ದಲ್ಲ.
ಹಾಂ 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 ಹಾಂ
ಇನ್ನು 5 ಚಿತ್ರಗಳನ್ನ ಕಿರುಚಿತ್ರ ಮಾಡಿ 25 ಒಂದೇ ಬ್ಯಾನರಲ್ಲಿ 25 ಕಿರುಚಿತ್ರಗಳನ್ನ ಮಾಡಿ ಒಂದು ಫಂಕ್ಷನ್ ಮಾಡಿ ಅದಕ್ಕೊಂದು ಹೆಸರು ಮಾಡೋಣ ಅನ್ನೋ ಒಂದು ಉದ್ದೇಶದಿಂದ ಅದನ್ನು ಮಾಡ್ತಿದ್ವಿ.
ಹಾಂ ಹಾಂ ಓ. ಹಾಂ ಹಾಂ
ಆದರೆ ನಮ್ಮ ಕಿರುಚಿತ್ರಗಳನ್ನು ಒಂದು ವಿಶೇಷ ಏನಂದರೆ, ಸ್ಥಳೀಯ ಕಲಾವಿದರನ್ನೇ ಹಾಕ್ಕೊಂಡು ನಾವು ಕಿರುಚಿತ್ರಗಳನ್ನ ಮಾಡಿದ್ವಿ. ಮಂಡ್ಯ ನಮ್ಮ ಜನದ, ನಮ್ಮ ನೆಲದ ಕಲಾವಿದರನ್ನೇ ಹಾಕ್ಕೊಂಡು ನಾವು ಕಿರುಚಿತ್ರಗಳನ್ನ ಮಾಡಿದ್ವಿ.
ಹೌದೌದು. ಹಾಂ ಹಾಂ ಹ್ಞೂ
ಆದರೆ ಯಾರ ಹತ್ರ ನಾವು 1 ರೂಪಾಯಿ ತೊಗೊಂಡಿಲ್ಲ.
ಹ್ಞೂ
ಆಮೇಲೆ ಕಲಾವಿದರು ಅಷ್ಟೇ ನಮ್ಮ ಹತ್ರ ಏನು ಕೇಳಿಲ್ಲ.
ಹಾಂ ಹಾಂ
ಊಟ ತಿಂಡಿ ಹಾಕ್ಕೊಂಡು ನಾವು ಇದೇ ಥರನೇ ಸಣ್ಣದಾಗಿ ಪ್ರಾರಂಭ ಮಾಡಿ 20 ಚಿತ್ರಗಳನ್ನ ಮುಗಿಸಿದ್ದೀವಿ. ಇನ್ನು 5 ಮಾಡಿ ಒಂದು ಫಂಕ್ಷನ್ ಮಾಡಬೇಕು ಅಂದ್ಕೊಂಡಿದ್ದೀವಿ.
ಹಾಂ ಹಾಂ ನಿಜವಾಗ್ಲೂ ಕೂಡ ನೋಡಿ ವೀಕ್ಷಕರೇ, ಕರೋನಾ ದಿನಗಳಲ್ಲೂ ಕೂಡ ಯಾವುದೇ ಕಾರಣಕ್ಕೂ ಸುಮ್ಮನೆ ಮನೇಲಿ ಕೂರ್ದೇನೆ ಒಂದಷ್ಟು ವಿಚಾರಗಳನ್ನು ಅಂದರೆ ಕಿರುಚಿತ್ರ ಮೂಲಕ ನಮ್ಮ ಜನಗಳಿಗೆ ಬುದ್ಧಿವಾದ ಥರ ಹೇಳಿದ್ದಾರೆ. ನಿಜವಾಗ್ಲೂ ಕೂಡ ಅದು ಹೆಮ್ಮೆ ಪಡುವಂಥ ವಿಚಾರ. ಇರಲಿ, ನಾವು ಈ ಕಿರುಚಿತ್ರ ಆದ ನಂತರ ಸರ್ ತಾವು ಹಾಸ್ಯಲಾಸ್ಯ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಿದ್ರಿ ಅಂತ ನಾವು ಕೇಳ್ಪಟ್ಟಿದ್ದೀವಲ್ಲ.
ಖಂಡಿತ. ನೋಡಿ, ಹಾಸ್ಯ ಲಾಸ್ಯ ಮಾಡೋದಕ್ಕೆ ಕಾರಣ ನನ್ನ ಸ್ನೇಹಿತರೊಬ್ಬರು ಸಂತೋಷ್ ಕುಮಾರ್ ಅಂತಿದ್ರು.
ಹಾಂ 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 ಹಾಂ
ಅವರು ARCS ಅಂದರೆ ಆಫೀಸರ್ ಆಗಿದ್ದಾರೆ.
ಅಸಿಸ್ಟೆಂಟ್ ರಿಜಿಸ್ಟ್ರಾರ್ ಕೋಆಪರೇಟ್ಸ್.
ಅವರೇನು ಮಾಡಿದ್ರು, ನಾವು ಯಾವ್ದಾರ ಬರ್ದಿದ್ದನ್ನ ಅವ್ರ ಮುಂದೆ ಹೇಳ್ತಿದ್ವಿ, ರೀ ನಮ್ಮ ಮುಂದೆ ಏನ್ರಿ ಹೇಳ್ತೀರಾ, ನಾಲ್ಕು ಜನ ಕೇಳ್ರಿ, ಒಂದು ಕಾಮಿಡಿ ರೂಪದಲ್ಲಿ ತೊಗೊಂಬನ್ನಿ ಅಂತ ನನ್ನ ಜನಾರ್ದನ್ ಕೊಂಡ್ಲಿ ಮತ್ತು ನನಗೆ ರೇಗಿಸ್ತಿದ್ರು.
ಹಾಂ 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 ಹಾಂ
ಬಟ್ ಆ ರೇಗಿಸಿದ್ದೆ ಇವತ್ತು 800ರಿಂದ 900 ಎಪಿಸೋಡ್ಗಳು ಅಂದರೆ ಕರ್ನಾಟಕದಾದ್ಯಂತ ಎಲ್ಲ ಕಡೆಯೂ ನಾವು ಹಾಸ್ಯ ಕಾರ್ಯಕ್ರಮಗಳನ್ನ ಕೊಟ್ಕೊಂಡು ಬಂದಿದ್ದೀವಿ.
ಓ ಹಾಂ.
ಹಾಗಾಗಿ ನಾವು ಹಾಸ್ಯ ಲಾಸ್ಯ ಅಂತ ಒಂದು ಕಾರ್ಯಕ್ರಮ ಮಾಡ್ತೀವಿ. ಬಟ್ ಏನಂತಂದರೆ ಈಗ ಕಾಮಿಡಿ ಕಿಲಾಡಿಗಳಂತ ಏನು ಹೇಳ್ತೀವಿ, ಆ ರೀತಿಯಲ್ಲಿ ನಮ್ಮ ವೇಷಭೂಷಣಗಳನ್ನ ಬದಲಾಯಿಸ್ಕೊಂಡು ನಾವು 2 ಗಂಟೆಗಳ ಕಾಲ ಕಾರ್ಯಕ್ರಮನ ಕೊಡ್ತೀವಿ.
ಅಂದರೆ ನೀವು ಹಾಸ್ಯಲಾಸ್ಯ ಕಾರ್ಯಕ್ರಮಗಳನ್ನ ಅಂದರೆ ನೀವು ಗಣೇಶೋತ್ಸವ, ಆಮೇಲೆ ಕನ್ನಡ ರಾಜ್ಯೋತ್ಸವ, ಈ ಥರ ಸಮಾರಂಭಗಳಲ್ಲಿ ನೀವು ಹಾಸ್ಯಲಾಸ್ಯ ಕಾರ್ಯಕ್ರಮನ ನಡೆಸ್ಕೊಡ್ತಾ ಇದ್ದೀರಿ.
ಹೌದೌದೌದು, ಗಣೇಶೋತ್ಸವ, ರಾಜ್ಯೋತ್ಸವ ಕಡೆ ಕೆಲವು ಕಡೆ ನಮಗೆ ಗೌರವಧನ ಅಂತ ಕೊಟ್ಟಿದ್ದಾರೆ, ಕೆಲವು ಕಡೆ ಕೊಟ್ಟಿಲ್ಲ.
ಹಾಂ ಹಾಂ ಹಾಂ.
ನಾವು ಕೊಟ್ಟವರು ಕೊಡಲಿಲ್ಲ ಅಂತಲ್ಲ, ನಾವು ಏನಾದರೂ ಒಂದು ಸಮಾಜಕ್ಕೊಂದು ಕೊಡುಗೆ ಕೊಡಬೇಕಲ್ಲ ಅಂತ ಹೇಳಿ ನಾನು ಜನಾರ್ದನ್ ಕೊಂಡ್ಲಿ ಇಬ್ಬರು ಸೇರಿ ಈ ಹಾಸ್ಯ ಲಾಸ್ಯನ ಪ್ರಾರಂಭ ಮಾಡಿದ್ದೀವಿ.
ಓ ಹಾಂ ಹಾಂ. ಹ್ಞೂ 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 ಹ್ಞೂ. ನಿಜವಲ್ಲೂ ಕೂಡ ತಾವು ಹೇಳಿದ್ರಿ ಹಾಸ್ಯಲಾಸ್ಯ ಕಾರ್ಯಕ್ರಮದ ಮೂಲಕ ಜನಗಳಿಗೆ ನಾವು ಕೊಡುಗೆನ ಕೊಡ್ತಾ ಇದ್ದೀವಿ ಅಂತ, ಅದು ಹೆಮ್ಮೆ ಪಡುವಂಥ ವಿಚಾರನೇ. ಅದಾದ ನಂತರ ಹಾಸ್ಯಲಾಸ್ಯ ಕಾರ್ಯಕ್ರಮದಲ್ಲಿ ನಾನು ಒಂದು ಭಾಗ ನೋಡಿದ್ದೀನಿ, ಅದೇ ನೀವು ಇವ್ರಿಗೆ ಒಂಥರ ಕುಡಿಯೋದಿಲ್ಲ, ಸಿಗರೇಟ್ ಸೇದೋದಿಲ್ಲ, ಆದರೆ ಕುಡುಕನ ಪಾತ್ರ ಬಹಳ ನೈಜವಾಗಿ ಅಭಿನಯಿಸ್ತಾರೆ. ಅದನ್ನು ಒಂದು ನಮ್ಮ ವೀಕ್ಷಕರಿಗೆ ಒಂದು ತುಣುಕು.
ಸತ್ಯ, ನಾನು ಯಾವತ್ತೂ ಕುಡಿಯೋದಿಲ್ಲ, ಕುಡಿದ ಅಭ್ಯಾಸನೂ ಇಲ್ಲ. ಆದರೆ ಕುಡುಕನ ಪಾತ್ರದಲ್ಲಿ ಮಾತ್ರ ಕುಡುಕ ಮತ್ತು ಬಿಕ್ಲ ಇವೆರಡು ನಮ್ಮಲ್ಲಿ ಬಹಳ ಯಶಸ್ವಿಯಾಗುವಂಥ ಪಾತ್ರಗಳನ್ನ ನಮಗೆ ಕೆಲವು ಟೈಮಲ್ಲಿ ನಾವು ಹೊಸ ಹೊಸದನ್ನ ಹಾಸ್ಯನ ಕೊಟ್ಟರೂ ನಮಗೆ ಡಿಮ್ಯಾಂಡ್ ಮಾಡಿ ಕೇಳ್ತಾರೆ, ಸರ್ ಕುಡ್ಕನ ಪಾತ್ರ ಮಾಡಿ ಅಂತ ಅಂದ್ಬಿಟ್ಟು. ಹೇಗೆ ಅಂದರೆ, ಈಗ ನೋಡಿ, ನಾವು ಯಾವುದಾರ ಒಂದು ವೇದಿಕೆಯಲ್ಲಿ ಕಾರ್ಯಕ್ರಮ ಕೊಡ್ತಾ ಇರಬೇಕಾದ್ರೆ ಒಬ್ಬ ಕುಡುಕ ಬರ್ತಾನೆ. ಹೇಗೆ ಅಂದರೆ ಅವನು ಕುಡ್ದಿರೋದ್ರಿಂದ ಅವನ ಲೋಕದಲ್ಲಿರ್ತಾನೆ, ಆರ್ಕೆಸ್ಟ್ರಾ ಮಾಡೋರು ಆರ್ಕೆಸ್ಟ್ರಾದಲ್ಲಿ ಪಾತ್ರ ಮಾಡ್ತಿರ್ತಾರೆ. ಫಾರ್ ಎಕ್ಸಾಂಪಲ್, ಉದಾಹರಣೆಗೆ, ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ, ತಾನಾಡ ಜಯ ಬೇರಿ ನಾವಾಗೋ ಬನ್ನಿ ಅನ್ನೋದು ಕರೆಕ್ಟಾಗಿ ನಾನೇನು ಮಾಡ್ತೀನಿ, ವೇಷ ಚೇಂಜ್ ಮಾಡ್ಕೊಂಡು, ಸಲ ಅದೇ ಸರ್, ಕನ್ನಡದ ಮಕ್ಕಳನ್ನ ಒಂದೇ ಬರ್ಬೇಕು, ಸಿಗಲ್ಲ ಬಂದ್ರೆ ಎಲ್ಲ ಮಾಡ್ತೀಯಾ? ಏ ಸಿಗಲ್ಲ ಬಂದ್ರೆ ಎಲ್ಲ ಮಾಡ್ತೀಯಾ? ಅವನಿದ್ದನ್ನು ಹೇಳ್ತಾನೆ, ಅಣ್ಣ ಇದು ಆರ್ಕೆಸ್ಟ್ರಾ ಅಣ್ಣ, ನಾನೇನು ಸಿಂಗಲ್ಲು ಡಬ್ಬಲ್ಲು ಅಂತ ಕರಿತಿಲ್ಲ, ಹಾಡಿರೋದೇ ಹಾಗೆ ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ ಅಂತ ಅಂದ್ಬಿಟ್ಟು. ಏಯ್ ಸಿಗಲ್ಲ ಬಂದ್ರೆ ಎಲ್ಲ ಮಾಡ್ತೀಯ, ಬೇರೆ ಹೇಳ, ಡಾಕ್ಟರ್ ರಾಜ್ಕುಮಾರ್ಗೆ ಜೈ ಹೇಳ್ತೀನಿ. ಆಯ್ತಣ್ಣ ಆಯ್ತಣ್ಣ. ಅವನು ರೇಗಂಗೂ ಇಲ್ಲ, ಯಾಕೆಂದರೆ ಕಾರ್ಯಕ್ರಮ ಕೆಟ್ಟೋಗುತ್ತೆ ಅಂತ. ಆಯ್ತಣ್ಣ ಬೇರೆ ಹಾಡು ಹೇಳ್ತೀನಿ ಕೂತ್ಕೊಳ್ಳೋಣ ಅಂತಾನೆ. ಕೂತ್ಕೊಂಡ್ಬಿಟ್ಟು ಏನು ಮಾಡ್ತಾನೆ, ಇನ್ನೊಂದು ಹಾಡು ಶುರು ಮಾಡ್ತಾನೆ. ಅನಿಸುತ್ತಿದೆ ಯಾಕೋ ಇಂದು ನೀನೇ ನನ್ನ ಒಳ್ಳೆಂದು ಅನ್ನೋದಕ್ಕೆ ಇವ್ನು ನನಗೆ ಹೇಳ್ತೀಯ ಅಂದ್ಬಿಟ್ಟು ಎದ್ಬಿಡ್ತಾನೆ. ಏ ಇಲ್ಲ ಎಲ್ಲ ಅಲ್ಲಿ ಸುತ್ತಿದ್ದ ಯಾಕೋ ಇದು ಕುಡ್ದಿರೋ ನನಗೆ ಏನು ಅನಿಸ್ತಿಲ್ಲ, ನಿನಗೇನು ಅನಿಸ್ತಿದೆ ಅಂದ್ಬಿಟ್ಟು ಒಂದು ಅಷ್ಟೊತ್ತಿಗೆ ಅವನು ಹೇಳ್ತಾನೆ, ಅಣ್ಣ ಯಾಕಣ ಯಾರು ಈ ಕಾರ್ಯಕ್ರಮ ಯಾಕಣ ತಲೆ ತಿಂತ ಇದು ಆರ್ಕೆ, ಏಯ್ ಬೇರೆ ಹಾಡು ಹೇಳು, ಹಳೆ ಹಾಡು ಹೇಳು. ಆಮೇಲೆ ಏನು ಮಾಡ್ತಾನೆ, ಒಂದು ಬದಲಾಯಿಸ್ತಾನೆ. ಈಗ ಕೇಳೋಣ ಶಂಕರ್ ನಾಗ್ ನಟಿಸಿರುವ ಒಂದು ಚಿತ್ರದ ಹಾಡು ಕೇಳೋಣ. ಏನೇ ಕೇಳು ಕೊಡುವೆ ನಿನಗೆ ನಾನೀಗ, ನಿನ್ನ ಬಯಕೆಯು ಏನು ಅನ್ನೋದು ತಿರ್ಗಾ ಎದ್ದೇಳ್ತಾನೆ ಕುಡ್ಕ. ಏ ನಿಲ್ಸೋ ನಿಲ್ಸಲ್ಲ, ಏನದ ಏನೇ ಕೇಳು ಕೊಡುವೆ ನಿನಗೆ ನಾನೀಗ, ಒಂದು ಕೊಟ್ರೆ ಎಣ್ಣೆ ಕೊಡೋ, ಏ ಒಂದು ಕೊಟ್ರೆ ಎಣ್ಣೆ ಕೊಡೋ ಅಣ್ಣ, ಇದು ಆಡೋಣ ಯಾಕಣ ತಲೆ ಮತ್ತು ನೀವೇನು ಹೇಳಿದೆ, ಏನೇ ಕೇಳು ಕೊಡುವೆ ನಿನಗೆ ನಾನೀಗ, ಒಂದು ಕೊಟ್ರೆ ಎಣ್ಣೆ ಕೊಡೋ. ಈ ಥರ ನಮ್ಮದನ್ನು ಒಂದು 5-6 ತುಣುಕುಗಳನ್ನ ಮಾಡಿ ನಾವು ಒಂದು ಹಾಸ್ಯನ ಬಹಳ ಬಹಳ ಫೇಮಸ್ ಕುಡ್ಕನ ಪಾತ್ರದ ಹಾಸ್ಯ ಅಂತ ಡಿಮ್ಯಾಂಡ್ ಮಾಡಿ ಒನ್ಸ್ ಮೋರ್ ಅಂತ ಕೇಳುವಂಥ ಸಂದರ್ಭಗಳು ಇದೆ. ಹಾಗೆ ಬಿಕ್ಲೊಂದು ಅಷ್ಟೇ ಭಾಳ ಚೆನ್ನಾಗಿದೆ. ಈ ಥರ ನಾವು ಒಂದು 2 ಗಂಟೆಗಳ ಕಾಲ ಹಾಸ್ಯ ಲಾಸ್ಯ ಕಾರ್ಯಕ್ರಮನ ನಾವು ನೀಡ್ತಾ ಬಂದಿದ್ವಿ. ಇನ್ನು ಮುಂದಿನ ನೀಡ್ತೀವಿ ಅಂತ ಅಂದ್ಬಿಟ್ಟು ಹೇಳ್ಬೋದು.
ನಿಜವಲ್ಲೂ ಕೂಡ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಅಮೋಘವಾಗಿ ಅಭಿನಯಿಸಿದ್ದಾರೆ. ನಿಜವಲ್ಲೂ ಕೂಡ ಆ ಕುಡುಕನ ಪಾತ್ರ ನೈಜವಾಗಿ ಕುಡಿದವರು ಕೂಡ ಆ ಥರ ಅಷ್ಟು ಚೆನ್ನಾಗಿ ಮಾಡೋದಿಲ್ಲ. ಆ ರೀತಿ ಕುಡುಕನ ಪಾತ್ರನ ಬಹಳ ನೈಜವಾಗಿ ನಿರ್ವಹಣೆ ಮಾಡಿದ್ದಾರೆ. ಅವರಿಗೆ ನಮ್ಮ ವಾಹಿನಿ ಮೂಲಕ ಅವ್ರಿಗೂ ಕೂಡ ಒಂದು ಅಭಿನಂದನೆ ಸಲ್ಲಿಸಿ.
ನಿಮ್ಮ ಪುಟಾಣಿಗಳ ಭವಿಷ್ಯಕ್ಕೆ ಅತ್ಯುತ್ತಮ ವೇದಿಕೆ ಫಸ್ಟ್ ಕ್ರೈ ಇಂಟೆಲಿಟಾಟ್ಸ್. 21ನೇ ಶತಮಾನದಲ್ಲಿ ಎಲ್ಲವೂ ವೇಗ. ಮಕ್ಕಳ ಬಾಲ್ಯದ ಬೆಳವಣಿಗೆಯೇ ಅವರ ಭವಿಷ್ಯದ ಪ್ರಮುಖ ಅಂಗ. ಮಕ್ಕಳ ಮನಸ್ಸು ವಿಕಾಸಗೊಳ್ಳಲು ಅಗತ್ಯ ಇರುವ ಎಲ್ಲ ತರಬೇತಿಗಳನ್ನು ಮನಮುಟ್ಟುವಂತೆ ನೀಡಲು ಸಮರ್ಪಕ ಶಿಕ್ಷಕರೊಂದ ನಮ್ಮಲ್ಲಿದೆ. ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸುವುದೇ ನಮ್ಮ ಆದ್ಯ ಕರ್ತವ್ಯ. ನಮ್ಮಲ್ಲಿ ಪ್ರತಿ ಮಕ್ಕಳ ಮೇಲೆ ತೀವ್ರ ನಿಗಾ ಇಡಲಾಗುವುದು. CCTVಯನ್ನು ಅಳವಡಿಸಲಾಗಿದೆ. ನಿಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯ ರೂಪಿಸುವ ಬಗ್ಗೆ ನೀವು ಯೋಚಿಸ್ತಿದ್ದೀರಲ್ವಾ? ತಡೆ ಯಾಕೆ? ಬನ್ನಿ First Cry Intellitats pre school day care. ಅದೆಲ್ಲಿದೆ ಅಂತೀರಾ? ಇಲ್ಲೇ ಮಂಡ್ಯದ ಅಶೋಕನಗರದ ಮೊದಲನೇ ಕ್ರಾಸ್ನಲ್ಲೇ ಇದೆ, ಮಲ್ನಾಡ್ ಹೋಟೆಲ್ ಪಕ್ಕ. ಸಂಪರ್ಕಿಸಿ ನಮ್ಮ ಮೊಬೈಲ್ ನಂಬರ್ 9035275999.
ಮುಂದುವರ್ಸೋಣ ಸರ್.
ಯಾಕೆಂದರೆ ಇದರ ಮಧ್ಯೆ ನಿಮ್ಮದೊಂದು ಪ್ರಶ್ನೆ, ನೀವೇ ಎರಡು ಗಣೇಶೋತ್ಸವದಲ್ಲಿ ನನಗೆ ಕಾರ್ಯಕ್ರಮ ಕೊಟ್ಟಿದ್ದೀರ.
ಹೌದೌದು
ಯಾಕೆಂದರೆ ಆ ಕಾರ್ಯಕ್ರಮನ ಬಹಳ ಎಂಜಾಯ್ ಮಾಡಿದಂಥ ನಾರಾಯಣ ಸ್ವಾಮಿ ಇದ್ದಾರೆ, ಹಾಗಾಗಿ ಕೇಳ್ಬೋದು. ಹಾಂ,
ಹೌದೌದೌದು, ಅಲ್ಲ ಸತ್ಯವಾದ ಮಾತು ಸರ್. ಹಾಗೆಯೇ ಮುಂದುವರಿಸ್ತಾ ಇಷ್ಟೆಲ್ಲ ಕಾರ್ಯಗಳ ನಡುವೆ ಅಂದರೆ ಇಷ್ಟೊಂದೆಲ್ಲ ಕಿರುತೆರೆ ಹಿರುತೆರೆ, ಹಾಗೆ ಜೊತೆಗೆ ನೀವು ಹಾಸ್ಯಲಾಸ ಕಾರ್ಯಕ್ರಮ ಎಲ್ಲ ಕಾರ್ಯಗಳನ್ನು ಯಶಸ್ವಿಯಾಗಿ ನಿರ್ವಹಿಸಿದ ಮೇಲೆ ನಿಮ್ಗೆ ಯಾವ್ದಾದ್ರು ಒಂದಷ್ಟು ಪ್ರಶಸ್ತಿಗಳು ತಮಗೆ ಸಲ್ಲಿದೆಯಾ ಅಂತ ನನ್ನ ಒಂದು ವೈಯಕ್ತಿಕ ಪ್ರಶ್ನೆ.
ಖಂಡಿತ ಖಂಡಿತ ಸಲ್ಲಿದೆ. ಹಲವಾರು ಸಂಸ್ಥೆಗಳು ನನಗೆ ಸನ್ಮಾನಗಳನ್ನ ಮಾಡಿದ್ದಾರೆ.
ಹ್ಞೂ
ಹಾಗೆ ನಮಗೆ ಕದಂಬ ಬೇಕರಿ ರಮೇಶ್ ಅವರು ಕದಂಬ ಸೇವಾರತ್ನ ಪ್ರಶಸ್ತಿ, ಜಿ.ವಿ.
ಹ್ಞೂ ಹ್ಞೂ
ನಾಗರಾಜು ಚುಟುಕುರಾಯ ಸಾಹಿತ್ಯ ಪ್ರಶಸ್ತಿ, ಹಾಗೆ ಸುಮಾರು ಹಲವಾರು ಪ್ರಶಸ್ತಿಗಳು ಬಂದಿದೆ.
ಸಾಯ್ತು. ಹ್ಞೂ ಹ್ಞೂ
ಹಾಗೆ ಕರ್ನಾಟಕದಿಂದ ನೀಡುವಂಥ ರಾಜ್ಯೋತ್ಸವ ಪ್ರಶಸ್ತಿ ಮಂಡ್ಯ ಜಿಲ್ಲೆದು, ಅದು ನನಗೆ ಬಂದಿದೆ. ಆದರೆ ಈ ಪ್ರಶಸ್ತಿಗಳು, ಈ ಸನ್ಮಾನಗಳು ಏನಂತಂದರೆ ನಮ್ಗೆ ಉಬ್ಬಬಾರ್ದು.
ಹ್ಞೂ ಹಾಂ ಹಾಂ
ಯಾಕೆಂದರೆ ಜವಾಬ್ದಾರಿ ಜಾಸ್ತಿ ಮಾಡುತ್ತೆ. ನೀವು ಇನ್ನೂ ಎತ್ತರಕ್ಕೆ ಬೆಳಿಬೇಕು, ಇನ್ನೂ ಒಳ್ಳೊಳ್ಳೆ ಸಮಾಜಕ್ಕೆ ಏನಾದ್ರು ಕೊಡುಗೆ ಕೊಡಬೇಕು ಅನ್ನೋದೇ ಈ ಸನ್ಮಾನ, ಈ ಪ್ರಶಸ್ತಿಗಳ ಪುರಸ್ಕಾರ ಅಂತ ನಾನಾದರೂ ತಿಳ್ಕೊಂಡಿದ್ದೀನಿ ಅಂತ ಹೇಳ್ಬೋದು.
ಕೊಡುಗೆ, ಹ್ಞೂ ಪುರಸ್ಕಾರಗಳು, ಎಸ್. ಹಾಂ, ನಿಜವಾಗ್ಲೂ ಕೂಡ ನೀವು ಇಷ್ಟೊಂದು ಎಲ್ಲ ಪ್ರಶಸ್ತಿಯನ್ನು ತೊಗೊಂಡಿದ್ರಿ, ಜೊತೆಗೆ ನೀವು ಎಷ್ಟೊಂದೆಲ್ಲ ಹೇಳಿದ್ರಿ, ಹಾಗೆ ತಮ್ಮ ಕುಟುಂಬದ ವಿವರಣೆ ಕೂಡ ನಮ್ಮ ವೀಕ್ಷಕರಿಗೆ ಹೇಳಿ.
ಖಂಡಿತ ಹೇಳ್ಬೋದು. ನನ್ನ ಹೆಂಡತಿ ಭಾಗ್ಯಶ್ರೀ ಅಂತ, ಅವಳು ಹೌಸ್ ವೈಫು.
ಹ್ಞೂ ಹ್ಞೂ ಹ್ಞೂ
ಹಾಗೆ ನನ್ನ ಮಗಳು ಸಹ ಒಬ್ಬಳೇ ಮಗಳು ಅಪೂರ್ವ ಅಂತ, ಅವಳು ಅಷ್ಟೇ ಸುಮಾರು ಕಾಲೇಜ್ ಲೆವೆಲ್ಗಳಲ್ಲಿ ಇಂಜಿನಿಯರಿಂಗ್ ಮುಗಿಸಿಯಾಳೆ.
ಹ್ಞೂ ಹ್ಞೂ
ಕಾಲೇಜ್ ಲೆವೆಲಲ್ಲೂ ರಾಘವೇಂದ್ರ ವೈಭವ ಈ ಸುಮಾರು ನಾಟಕಗಳಲ್ಲಿ ಅವಳು ಸಹ ಅಭಿನಯಿಸಿ ಪ್ರಶಸ್ತಿಗಳನ್ನ ತಂದಿಯಾಳೆ.
ಓ
ಯಾಕೆಂದರೆ ಆ ಮಕ್ಕಳುಗಳು ಪ್ರಶಸ್ತಿ ತಂದಾಗ ಅಪ್ಪನಿಗೆ ಒಂಥರ ಗಿರಿಂಬೆ ಬರುತ್ತೆ.
ಏಯ್, ಸತ್ಯವಾದ ಮಾತದು.
ಹಾಗೆ ಅವಳು ಸಹ ಸುಮಾರು, ಆದರೆ ಈಗ ಮದುವೆ ಆಗಿದೆ, ಅವಳಿ ಜವಳಿ ಮಕ್ಕಳಾಯಿತು, ಹಾಗಾಗಿ ಏನಿಲ್ಲ.
<laughs> ಹಾಂ ಓ ಹಾಂ
ನನ್ನ ಮಗಳು ಆವಾಗಿದ್ದರು ಅಷ್ಟೇ, ಇನ್ಯಾರು ನಮ್ಮ ಕುಟುಂಬದಲ್ಲಿಲ್ಲ.
ಹಾಂ ಹಾಂ ಇರಲಿ. ನೋಡಿ, ಅಪ್ಪನಾಗೆ ಮಗಳು ಕೂಡ ಅಭಿನಯ ಮಾಡಿ ಒಂದಷ್ಟು ಪ್ರಶಸ್ತಿಗಳನ್ನು ತಗೊಂಡಿದ್ದಾಳೆ ಅಂತ ಕೇಳ್ಪಟ್ಟಿದ್ದೀವಿ. ನಿಜವಾಗ್ಲೂ ಕೂಡ ಈ ತಮ್ಮ ಮಂಡ್ಯ ಸತ್ಯನವರ ಜೀವನದ ಒಂದು ಏನು ಯಶೋಗಾಥೆಯನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ಬಹಳ ಸಂತೋಷದಾಯಕವಾದ ವಿಚಾರಗಳನ್ನ ನಮಗೆಲ್ಲ ಹೇಳಿದ್ದಾರೆ. ಇದೀಗ ಅವ್ರ ಜೊತೆ ಮಾತುಕತೆಯನ್ನು ಮುಗಿಸೋಣ. ನಮಸ್ಕಾರ ಸರ್.
ನಮಸ್ಕಾರ ನಾರಾಯಣ ಸ್ವಾಮಿ.
ಇದೇ ರೀತಿ ವಿಶೇಷ ಕಾರ್ಯಕ್ರಮನ ನೋಡ್ತಾನೆ ಇರಿ. ನಾನು ನಿಮ್ಮ ನಾರಾಯಣ ಸ್ವಾಮಿ.